ನೂರಾರು ಶವ ಹೂತಿಟ್ಟಂಥ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಆ ದೂರುದಾರ ಏನಿದ್ನಲ್ವಾ, CN Channayya alias Channa ಅಂತ ಹೇಳಿ, ಆತನ ಹಾಜರುಪಡಿಸುವಂತಹ ಪ್ರಕ್ರಿಯೆಗಳು ನಡೀತಾ ಇದೆ. ಕೋರ್ಟ್ ಮುಂದ್ಗಡೆ ಮೆಡಿಕಲ್ ಟೆಸ್ಟ್ ಈಗ ನಡೀತಾ ಇದೆ. ಒಂದು ಹಂತಕ್ಕೆ ಬಂದಿದೆ ಈಗ ದೂರುದಾರನ ಈ ದೂರಿಗೆ ಸಂಬಂಧಪಟ್ಟಂತೆ. ಯಾಕಂತ ಹೇಳಿದ್ರೆ ಜನ ಯಾವ ರೀತಿ ಕಾಯ್ತಿದ್ದಾರೆ ಅಂತ ಹೇಳಿದ್ರೆ, ಏನಾದರೂ ಆಗಲಿ ಸತ್ಯ ಗೊತ್ತಾಗಲಿ ಅಂತ ಹೇಳಿ, ಅದೇನೇ ಇರಬಹುದು. ಆಯಿತು, ಇವನು ಹೇಳಿರೋದೇ ಸತ್ಯ ಆಗಿದ್ದರೆ ಅಲ್ಲಿ ಬರಬೇಕಲ್ವಾ, ಯಾರಾದರೂ ನಾಪತ್ತೆ ಆಗಿದ್ದಾರೆ ಅಂಥೇಳಿ. ಪದ್ಮಲತಾ ಮಾಸ್ಕ್ ಮ್ಯಾನ್ ಬಂದ ಮೇಲೆ ಒಬ್ಬೊಬ್ಬರೇ ಬರೋಕ್ಕೆ ಶುರು ಮಾಡಿದರು. ಪದ್ಮಲತಾ, ಈ ಜಯಂತು ಮತ್ತು ಸುಜಾತ ಭಟ್ಟು. ಹಾಗಾಗಿನೇ ಅನುಮಾನಗಳು ಈ ದೂರುದಾರನ ಮೇಲೆ ಇರಲಿಲ್ಲ. ಅವನು ಹೇಳಿದ್ದೆಲ್ಲವನ್ನು ಕೂಡ ಎಲ್ಲರೂ ನಂಬ್ತಾ ಬಂದರು. ಅಂದರೆ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಿದ್ದಂಥ ಕೆಲವೊಂದಿಷ್ಟು ವಿಡಿಯೋಗಳನ್ನು ನೋಡಿ ನಮ್ಮ ಜನ ನಂಬಿಬಿಟ್ರು. ಓ, ಇರ್ಬೋದಪ್ಪ, ಏನೋ ಆಗಿದೆ ಅಲ್ಲಿ, ನೂರಾರು ಹೆಣ್ಮಕ್ಳಿಗೆ ಅನ್ಯಾಯ ಆಗಿದೆ ಅಂತೆ. ಅನ್ಯಾಯ ಆಗಿದ್ರೆ ನ್ಯಾಯ ಸಿಗ್ಲಿ ರೀ, ನಾವು ಅದನ್ನ ಹೇಳ್ತಾ ಇದ್ದೀವಲ್ವಾ, ಶಿಕ್ಷೆ ಆಗಲಿ ಅಂಥವ್ರಿಗೆ, ಪಾಪಿಗಳಿಗೆ. ಆದರೆ ಏನು ಇಲ್ಲದೇನೆ ಜನರ ದಿಕ್ಕು ತಪ್ಪಿಸೋದು, ಭಾವನೆಗಳೊಂದಿಗೆ ಆಟ ಆಡಬಾರ್ದು ಯಾವತ್ತು. ಹೆಸರು ರಿವಿಲ್ಲಾದ್ರೂ ಮಾಸ್ಕ್ ತೆಗೆಯದ ಚಿನ್ನಯ್ಯ ಮಾಸ್ಕ್ ಹಾಕೊಂಡೆ ಆಸ್ಪತ್ರೆಗೆ ಆಗಮಿಸಿದ್ದಾನೆ. ಕೋರ್ಟ್ಗೆ ಹಾಜರುಪಡಿಸಿದ ಬಳಿಕ ಮಾಸ್ಕ್ ತೆಗಿತಾನ. ಹಾಗಾದ್ರೆ ಹೆಸರು ರಿವಿಲ್ ಆಯಿತು, ಮಾಸ್ಕ್ ಯಾವಾಗ ರಿಮೂವ್ ಆಗುತ್ತೆ? ಯಾಕಂದ್ರೆ ಅವನ್ ಪರಿಚಯಸ್ಥರು, ಅವನ ಮುಖ ಪರಿಚಯಸ್ಥರು, ಅವ್ನ್ ಸಹಜವಾಗಿ ಗೊತ್ತಿದೆ ಅವನು ಹೇಗಿದ್ದಾನೆ ಅಂತ. ರಾಜ್ಯದ ಕುತೂಹಲಕ್ಕೆ ಕಾರಣವಾದಂಥ ಮಾಸ್ಕ್ ಮ್ಯಾನ್ ಈತ ಚೆನ್ನಯ್ಯ. ಹಾಗಾಗಿ ಕೋರ್ಟ್ಗೆ ಹಾಜರಾದ ಮೇಲೆ ಮುಖವನ್ನ ಬಹಿರಂಗ ಪಡಿಸ್ತಾನ. ಯಾಕಂದ್ರೆ ಆತನ ಜೀವದ ದೃಷ್ಟಿಯಿಂದ, ಯಾಕಂದ್ರೆ ಬೆದರಿಕೆ ಸಹಜವಾಗಿ ಅಟ್ಯಾಕ್ ಆಗ್ಬೋದು, ಜೊತೆಗೆ ಅವನು ಯಾರಾದರೂ ಟಾರ್ಗೆಟ್ ಮಾಡಬಹುದು, ಬೆದರಿಕೆ ಹಾಕ್ಬೋದು, ಭದ್ರತಾ ದೃಷ್ಟಿಯಿಂದ. ಹಾಗಾಗಿ ಆತ ಮಾಸ್ಕ್ ಹಾಕೊಂಡು ಬಂದಿದ್ದಾನೆ. ಮಾಸ್ಕ್ ಹಾಕೊಂಡಿದ್ದಾನೆ ಅನ್ನುವಂಥ ಕಾರಣಕ್ಕೆ ಅವನ ಮುಖ ಯಾರು ನೋಡೇ ಇಲ್ಲ ಅಂತಲ್ಲ, ಗೊತ್ತಿದೆ ಅವನು ಹಿಂಗೆ ಇದ್ದಾನೆ, ಇದೇ ಮುಖದ ಒಂದು ಛಾಯೆ ಇದೆ ಅವನದು ಅಂಥೇಳಿ ಪರಿಚಯಸ್ಥರು ಸಹಜವಾಗಿ ಗೊತ್ತೇ ಇರುತ್ತೆ. ಆದರೆ ಅಧಿಕೃತವಾಗಿ ಅವನು ಮಾಸ್ಕನ್ನು ಯಾವಾಗ ತೆಗಿಬೋದು? ಈಗ ಈ ಪ್ರಕರಣ ಎಲ್ಲ ಮುಗಿದ ಮೇಲೆ, ಅದು ಇವತ್ತೇ ಅಂತ ಹೇಳೋಕ್ಕಾಗೋದಿಲ್ಲ ನಾವು. ಯಾಕಂದರೆ ಎಷ್ಟು ದಿನ ಅಂತ ಮಾಸ್ಕ್ ಹಾಕೊಂಡು ಓಡಾಡೋಕ್ಕಾಗತ್ತೆ? ಮಾಸ್ಕನ್ನು ತೆಗಿಲೇಬೇಕಲ್ವಾ? ಅಂದರೆ ಇಲ್ಲಿ ಮಾಸ್ಕ್ ಹಾಕೊಂಡೇ ಬಂದಿದ್ದಾನೆ.
ಮಾಸ್ಕ್ ಮ್ಯಾನ್ ಸಿಕ್ಕಾಪಟ್ಟೆ ಇಡೀ ವರ್ಲ್ಡ್ ವೈಡ್ ಸಂಚಲನಕ್ಕೆ ಕಾರಣ ಆದಂಥ ವ್ಯಕ್ತಿ chinnayya. ಈಗ ಮ್ಯಾಜಿಸ್ಟ್ರೇಟ್ ಮುಂದೆ ಹಾಜರುಪಡಿಸಿದಾದ್ಮೇಲೆ ಆತ ಆ ಮುಖವಾಡವನ್ನು ಕಳಿಸ್ತಾನ ಅಂತ ನೋಡಬೇಕು. SIT ಅಧಿಕಾರಿಗಳು ಆತನನ್ನು ಕರ್ಕೊಂಡ್ಬರ್ತಾ ಇದ್ರು ನೋಡಿ. ಇದು ಆಸ್ಪತ್ರೆ ವಿಸಲ್ಸ್ ನೋಡಿ, ಯಾವಾಗ ಹಾಕೊಂಡಿದ್ದ ಮಾಸ್ಕ್. ಬಹುಶಃ ಕೋರ್ಟ್ ಪ್ರಕ್ರಿಯೆಗಳು ಮುಗಿದಾದ್ಮೇಲೆ ತೆಗೀಬೋದು ಅಂತ ಅನಿಸ್ತಾ ಇದೆ. ಯಾಕೆ ಮಾಸ್ಕ್ ಹಾಕೊಂಡ ಅನ್ನುವಂಥದ್ದು ಕಾರಣ ಗೊತ್ತಿದೆ, ಅದು ಭದ್ರತೆ ದೃಷ್ಟಿಯಿಂದ. ಯಾಕಂದರೆ ದೊಡ್ಡ ಆರೋಪ ಮಾಡಿರೋದು, ನೂರಾರು ಶವಗಳನ್ನು ಹೂತಿಟ್ಟೆ ಅಂತ ಬಂದು ಸಹಜವಾಗಿ ಬೆದರಿಕೆಗಳು ಬಂದೇ ಬರುತ್ತೆ ಆ ಟೈಮ್ನಲ್ಲಿ. ಹಾಗಾಗಿನೇ ಅದಕ್ಕೆ SIT ಅವರು ಕೂಡ ಅವಕಾಶವನ್ನು ಮಾಡಿಕೊಟ್ರು. ಈಗಲೂ ಕೂಡ ಅವನಿಗೆ ಅವಕಾಶವನ್ನು ಮಾಡಿಕೊಡ್ತಾ ಇದ್ದಾರೆ. ಅವನು ಎಲ್ಲೆಲ್ಲಿ ಹೇಳಿದ್ನೋ ಎಲ್ಲ ಪಾಯಿಂಟ್ಗಳಲ್ಲೂ ಕೂಡ SIT ಅವರು ಅಗದಿದ್ದಾರೆ. ಕಾಂಪ್ರಮೈಸ್ ಇಲ್ಲ ಇಲ್ಲಿ. SIT ಅವ್ರ ಮೇಲೆ ಆರೋಪ ಮಾಡೋಕ್ಕಾಗಲ್ಲ. ಸರ್ಕಾರ SIT ರಚನೆ ಮಾಡಿದ್ದು ನಿಷ್ಪಕ್ಷಪಾತವಾಗಿ ತನಿಖೆ ಆಗಲಿ ಅಂತ. ಅವನು ಎಲ್ಲೆಲ್ಲಿ ತೋರಿಸಿದಾನೋ, ಯಾವ್ಯಾವ ಜಾಗದಲ್ಲಿ ಕಾಲಿಟ್ನೋ ಅಲ್ಲೆಲ್ಲ ಅಗದ್ರು. ಇನ್ನೂ ಕೆಲವೊಂದಿಷ್ಟು ಪಾಯಿಂಟ್ಗಳಿದ್ದಾವೆ, ಅವನು ತೋರಿಸೋದು ಬಾಕಿ ಇದೆ. ಟೋಟಲಿ ಒಂದು 30 ಪಾಯಿಂಟ್ ಮಾಡಿರೋದು ಆತ. ಈಗ 17 ಅಗದಿದ್ದಾರೆ. ಆದರೆ ಈಗ ಅಸ್ಥಿ ಯಾವಾಗ ಜಾಸ್ತಿ ಸಿಗಲಿಲ್ವೋ ಹಾಗಾಗಿನೇ ತಾತ್ಕಾಲಿಕವಾಗಿ ಸರ್ಕಾರ ಬ್ರೇಕ್ ಹಾಕ್ತು, ಅದು FSL ಬರಲಿ ಅಂತೇಳಿ ಫುಲ್ ಸ್ಟಾಪ್ ಬಿದ್ದಿದೆ ಈಗ ಅದಕ್ಕೆ. ಮತ್ತೆ ಓಪನ್ ಆಗ್ಬೋದು, ಚಾಪ್ಟರ್ 2 ಓಪನ್ ಆದರೂ ಆಗ್ಬಹುದು. ಆದರೆ ಈಗ ಏನಾದರೂ SIT ವಿಚಾರಣೆ ವೇಳೆ ಆತ ಹೇಳಿರೋದೆಲ್ಲವೂ ಕೂಡ ಕಟ್ಟುಕಥೆ ಅಂತ ಪ್ರೂವ್ ಆಯಿತು ಸಾಕ್ಷಿ ಸಮೇತವಾಗಿ ಅಂತ ಹೇಳಿದ್ರೆ ಆತನಿಗೆ ಉರುಳಾಗೋ ಸಾಧ್ಯತೆಗಳು ಹೆಚ್ಚಾಗಿದೆ. ಮತ್ತು ಕಂಪ್ಲೀಟ್ ಆಗಿ ಆ ಇಡೀ ಶವ ಹೂತಿಟ್ಟಂಥ ಆರೋಪ ಪ್ರಕರಣವನ್ನು, ಚಾಪ್ಟರನ್ನು SIT ಅವರು ಕ್ಲೋಸ್ ಮಾಡಬಹುದು. ಅಥವಾ ಮತ್ತಿನ್ನೊಬ್ಬ ಯಾರೋ ದೂರುದಾರ ಬರ್ತಾನೆ, ನನಗೂ ಅನ್ಯಾಯ ಆಗಿದೆ, ನಮ್ಮ ಯಾರೋ ಕುಟುಂಬಸ್ಥರನ್ನ ಅಪಹರಣ ಮಾಡಿದ್ರು, ಕೊಲೆ ಮಾಡಿದ್ರು, ಅತ್ಯಾಚಾರ ಮಾಡಿದ್ರು, ಹುಡುಕಿ ಕೊಡಿ, ಕಳೆಬರ ಸಿಕ್ಕರು ಕೊಡಿ, ಈ ರೀತಿ ಯಾರಾದರೂ ಬಂದರೆ ಅನುಮಾನಗಳು ಖಂಡಿತವಾಗ್ಲೂ ಬರುತ್ತೆ.